ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಗ್ಯಾಂಗ್ರಿನ್ ಅಂದರೆ ಏನು ಎಂದು ತಿಳಿದುಕೊಳ್ಳೋಣ. ಗ್ಯಾಂಗ್ರಿನ್ನ ಲಕ್ಷಣಗಳೇನು, ಇದಕ್ಕೆ ಚಿಕಿತ್ಸೆ ಏನು, ಇದಕ್ಕೆ ಮನೆಮದ್ದು ಮಾಡಬಹುದಾ ಅಥವಾ ಬೇಡವಾ ಎಂದು ಇವತ್ತಿನ ವಿಷಯದಲ್ಲಿ ತಿಳಿದುಕೊಳ್ಳೋಣ. ಎಷ್ಟೋ ಜನರಿಗೆ ಈ ವಿಷಯದ ಬಗ್ಗೆ ಅರಿವೇ ಇರಲ್ಲ, ಅಂಥವರಿಗೋಸ್ಕರ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಿದ್ದೇನೆ. ಯಾಕೆಂದರೆ ಗ್ಯಾಂಗ್ರಿನ್ ಸಮಸ್ಯೆಯಿಂದ ಹಲವು ನೋವನ್ನು ಅನುಭವಿಸಿದವರನ್ನು ನೋಡಿದ್ದೇನೆ. ನಮಗೂ ಕೂಡ ತುಂಬ ನೋವಾಗಿದೆ. ಹತ್ತಿರದಿಂದ ಈ ಸಮಸ್ಯೆಯನ್ನು ಎದುರಿಸಿದ್ದೇವೆ. ಆದ್ದರಿಂದ ಈ ಗ್ಯಾಂಗ್ರಿನ್ ಸಮಸ್ಯೆಯಿಂದ ಬೇರೆಯವರು ಆ ನೋವನ್ನು ಅನುಭವಿಸಬಾರದೆಂದು ಈ ವಿಡಿಯೋದಲ್ಲಿ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಮೊದಲು ಗ್ಯಾಂಗ್ರಿನ್ ಎಂದರೆ ಏನು ಎಂದು ತಿಳಿದುಕೊಳ್ಳಬೇಕು. ಗ್ಯಾಂಗ್ರಿನ್ ಎಂದರೆ ನಮ್ಮ ದೇಹದ ಒಂದು ಅಂಗಕ್ಕೆ ರಕ್ತ ಸಂಚಲನದ ಕೊರತೆ ಆಗಿ, ಅಂದರೆ ರಕ್ತ ಸಂಚಾರ ಆಗಿಲ್ಲ ಅಂದರೆ ಪೋಷಕಾಂಶದ ಕೊರತೆ ಆಗಿದೆ ಎಂದರ್ಥ. ಯಾವ ಪೋಷಕಾಂಶ? ಆಕ್ಸಿಜನ್ ಅಥವಾ ನ್ಯೂಟ್ರಿಷಿಯನ್ಸ್ನ ಕೊರತೆ ಆಗಿದ್ದರೆ ಆ ಅಂಗ ಕೊಳಿತಾ ಹೋಗುತ್ತೆ. ರಕ್ತ ಸಂಚಾರ ನಿಲ್ಲುವುದರಿಂದ ಉಂಟಾಗುವ ಒಂದು ಗಂಭೀರ ಸ್ಥಿತಿಯನ್ನು ಗ್ಯಾಂಗ್ರಿನ್ ಎಂದು ಕರೆಯುತ್ತಾರೆ. ಹಾಗಿದ್ದರೆ ಈ ಗ್ಯಾಂಗ್ರಿನ್ ಸಮಸ್ಯೆ ಯಾಕೆ ಆಗೋದು ಎಂದು ತಿಳಿದುಕೊಳ್ಳೋಣ. ಮೊದಲನೆಯದು ಚರ್ಮ ರೋಗದಿಂದ ಆಗಿರಬಹುದು, ಅಥವಾ ಬೇರೆ ಯಾವುದೋ ಕಾಯಿಲೆಯ ಒಂದು ಲಕ್ಷಣವಾಗಿರಬಹುದು, ಅಥವಾ ಶುಗರ್ ಇರೋರಿಗೆ ಒಂದು ಚಿಕ್ಕ ಸಣ್ಣ ಗಾಯದಿಂದ ಅದು ಇನ್ಫೆಕ್ಷನ್ ಆಗಿ ತುಂಬ ದೊಡ್ಡ ಗಾಯ ಆಗಿ ಆ ಗಾಯ ಗ್ಯಾಂಗ್ರಿನ್ಗೆ ಟರ್ನ್ ಆಗೋ ಚಾನ್ಸ್ ತುಂಬ ಇದೆ. ಆದ್ದರಿಂದ ಶುಗರ್ ಇರೋ ವ್ಯಕ್ತಿಗಳು ದೇಹದಲ್ಲಿ ಗಾಯ ಆಗದೇ ಇರೋ ಥರ ನೋಡಿಕೊಳ್ಳಬೇಕು. ಈ ಗ್ಯಾಂಗ್ರಿನ್ ಸಮಸ್ಯೆ ಶುಗರ್ ಇರೋ ವ್ಯಕ್ತಿಗಳಿಗೆ ತುಂಬ ಬೇಗನೆ ಸ್ಪ್ರೆಡ್ ಆಗುತ್ತೆ. ಶುಗರ್ ಇರೋ ವ್ಯಕ್ತಿಗಳಿಗೆ ಗ್ಯಾಂಗ್ರಿನ್ ಸಮಸ್ಯೆ ಬಂದರೆ ಅದು ಮಿತಿ ಮೀರಿ ಹೋದರೆ ಬೆರಳು ತೆಗೆಯೋ ಚಾನ್ಸಸ್ ಕೂಡ ಇರುತ್ತೆ. ಇನ್ನೂ ತುಂಬ ಮಿತಿ ಮೀರಿ ಹೋದರೆ ಕಾಲು ಕೂಡ ತೆಗೆಯೋ ಚಾನ್ಸಸ್ ತುಂಬಾ ಇರುತ್ತೆ. ಆದ್ದರಿಂದ ಶುಗರ್ ಇರೋ ವ್ಯಕ್ತಿಗಳು ತುಂಬಾ ಹುಷಾರಾಗಿ ನೋಡಿಕೊಳ್ಳುವುದು ಉತ್ತಮ. ಈ ಗ್ಯಾಂಗ್ರಿನ್ ಸಮಸ್ಯೆ ಒಂದು ಸಾರಿ ಬಂದರೆ ದೇಹದ ಭಾಗಕ್ಕೆಲ್ಲ ಸ್ಪ್ರೆಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಎಷ್ಟು ಬೇಗ ಅಂದರೆ, ಉದಾಹರಣೆಗೆ ಕಾಲಿನ ಬೆರಳಲ್ಲಿ ಆಗಿದ್ದರೆ ಗಂಟೆ ಗಂಟೆಗೂ ಬೆರಳಿಂದ ಮೇಲೆ ಕೊಳೆಯುತ್ತಾ ಹೋಗುತ್ತೆ. ಆದ್ದರಿಂದ ಗ್ಯಾಂಗ್ರಿನ್ ಇರೋರು ತುಂಬ ಬೇಗ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವುದು ಉತ್ತಮ. ಗ್ಯಾಂಗ್ರಿನ್ ಸಮಸ್ಯೆ ಮೊದಲ ಸ್ಟೇಜ್ನಲ್ಲಿ ಇದ್ದರೆ ಆಯುರ್ವೇದದಲ್ಲಿ ಲೀಚ್ ಥೆರಪಿಯಿಂದ ಗುಣಪಡಿಸಬಹುದು. ಅದು ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ಇದ್ದರೆ ಮಾತ್ರ. ಹಾಗಿದ್ದರೆ ಗ್ಯಾಂಗ್ರಿನ್ನ ವಿಧಗಳೇನು? ಮೊದಲನೆಯದು ಶುಷ್ಕ ಗ್ಯಾಂಗ್ರಿನ್ ಅಂದರೆ ಡ್ರೈ ಗ್ಯಾಂಗ್ರಿನ್, ಎರಡನೆಯದು ತೇವ ಗ್ಯಾಂಗ್ರಿನ್ ಅಂದರೆ ವೆಟ್ ಗ್ಯಾಂಗ್ರಿನ್, ಮೂರನೆಯದು ಗ್ಯಾಸ್ ಗ್ಯಾಂಗ್ರಿನ್, ನಾಲ್ಕನೆಯದು ಆಂತರಿಕ ಗ್ಯಾಂಗ್ರಿನ್ ಇಂಟರ್ನಲ್ ಗ್ಯಾಂಗ್ರಿನ್ ಅಂತ ನಾಲ್ಕು ವಿಧಗಳಿವೆ.
ಗ್ಯಾಂಗ್ರಿನ್ ಬಂದರೆ ಯಾವ ರೀತಿ ಸಿಮ್ಟಮ್ಸ್ ಇರುತ್ತೆ ಎಂದು ನೋಡೋಣ. ತುಂಬ ನೋವಿರುತ್ತೆ, ಗಾಯ ಆಗಿರುವ ಜಾಗದಲ್ಲಿ ತುಂಬ ಊತ ಕೂಡ ಇರುತ್ತೆ ಮತ್ತು ಚರ್ಮದ ಬಣ್ಣ ಕಪ್ಪು, ನೀಲಿ, ಹಸಿರು ಬಣ್ಣಕ್ಕೆ ಚೇಂಜ್ ಆಗುತ್ತೆ. ಯಾಕಂದರೆ ಗಾಯ ಆಗಿರುವ ಜಾಗ ಕೊಳೆಯುತ್ತಾ ಬರುತ್ತೆ. ಗಾಯದಿಂದ ಕೆಟ್ಟ ವಾಸನೆ, ಗಾಯ ಬೇಗ ವಾಸಿ ಆಗದಿರುವುದು, ಜ್ವರ ಎಲ್ಲ ತುಂಬ ಇರುತ್ತೆ. ಇದೆಲ್ಲ ಗ್ಯಾಂಗ್ರಿನ್ನ ಲಕ್ಷಣಗಳು. ಹಾಗಿದ್ದರೆ ಈ ಗ್ಯಾಂಗ್ರಿನ್ ಸಮಸ್ಯೆಗೆ ಚಿಕಿತ್ಸೆ ಇದೆಯಾ? ಖಂಡಿತವಾಗಿ ಆಯುರ್ವೇದದಲ್ಲಿ ಚಿಕಿತ್ಸೆ ಇದೆ. ಗ್ಯಾಂಗ್ರಿನ್ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ಇದ್ದರೆ ಮಾತ್ರ ಆಯುರ್ವೇದದಲ್ಲಿ ತುಂಬ ಒಳ್ಳೆ ಚಿಕಿತ್ಸೆ ಸಿಗುತ್ತೆ. ಯಾವ ರೀತಿ ಚಿಕಿತ್ಸೆ ಸಿಗುತ್ತೆ ಎಂದು ತಿಳಿದುಕೊಳ್ಳೋಣ. ಇದಕ್ಕೆ ಮನೆಮದ್ದು ಇದೆಯಾ? ಖಂಡಿತವಾಗಿ ಗ್ಯಾಂಗ್ರಿನ್ ಸಮಸ್ಯೆಗೆ ಮನೆಮದ್ದು ಇಲ್ಲ. ನೀವು ಯಾವುದೇ ಥರದ ಗ್ಯಾಂಗ್ರಿನ್ ಸಮಸ್ಯೆಗೆ ಮನೆಮದ್ದು ಟ್ರೈ ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂದರೆ ಅದು ಇನ್ನೂ ಹೆಚ್ಚು ಗ್ಯಾಂಗ್ರಿನ್ಗೆ ಅವಕಾಶ ಮಾಡಿ ಕೊಟ್ಟಂಗೆ ಆಗುತ್ತೆ. ಯಾರದ್ದೋ ಮಾತು ಕೇಳಿ ಮನೆಮದ್ದು ಟ್ರೈ ಮಾಡಬೇಡಿ, ಅದರಿಂದ ಇನ್ನೂ ಅನಾಹುತ ಹೆಚ್ಚಾಗುತ್ತದೆ. ಹಾಗಿದ್ದರೆ ಯಾವ ರೀತಿಯ ಚಿಕಿತ್ಸೆ ಮಾಡಬೇಕು ಎಂದು ತಿಳಿದುಕೊಳ್ಳೋಣ. ಗ್ಯಾಂಗ್ರಿನ್ ಒಂದು ಗಂಭೀರವಾದ ಸ್ಥಿತಿಯಾಗಿರುತ್ತದೆ. ಇದು ತುಂಬ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ಇದ್ದರೆ, ಅಂದರೆ ಚಿಕ್ಕ ಗಾಯ ಇದ್ದರೆ, ಊತ ಇಲ್ಲದಿದ್ದರೆ ಆಯುರ್ವೇದದ ಚಿಕಿತ್ಸೆಯಲ್ಲಿ ಗುಣಪಡಿಸಬಹುದು. ಆದರೆ ಮನೆಮದ್ದು ಖಂಡಿತ ಇಲ್ಲ. ಇನ್ನೊಂದು ಮುಖ್ಯವಾದ ವಿಷಯ, ಗ್ಯಾಂಗ್ರಿನ್ ಸಮಸ್ಯೆ ಇರೋರು ಆಲ್ಕೋಹಾಲ್, ಸ್ಮೋಕಿಂಗ್ ಮಾಡಿದರೆ ಇನ್ನೂ ಗ್ಯಾಂಗ್ರಿನ್ ಸಮಸ್ಯೆ ಹೆಚ್ಚಾಗೋ ಚಾನ್ಸ್ ತುಂಬ ಇರುತ್ತೆ. ಗ್ಯಾಂಗ್ರಿನ್ ಸಮಸ್ಯೆ ತುಂಬ ಹೆಚ್ಚಾಗಿದ್ದರೆ ಅದಕ್ಕೆ ಹಾಸ್ಪಿಟಲ್ಗೆ ಹೋಗಲೇಬೇಕು. ಗ್ಯಾಂಗ್ರಿನ್ ಸಮಸ್ಯೆ ಮಿತಿಮೀರಿ ಹೋದರೆ ಆಯುರ್ವೇದದಲ್ಲಿ ಕೂಡ ಚಿಕಿತ್ಸೆ ನೀಡುವುದು ಅಸಾಧ್ಯ. ಗ್ಯಾಂಗ್ರಿನ್ ಸಮಸ್ಯೆ ಹೆಚ್ಚಾಗುತ್ತಿದ್ದರೆ ನೀವು ಮೊದಲು ಹಾಸ್ಪಿಟಲ್ಗೆ ಹೋಗುವುದು ಉತ್ತಮ. ಅವರು ನಿಮಗೆ ಆಂಟಿಬಯೋಟಿಕ್ ಔಷಧಿ, ಆಮ್ಲಜನಕ ಚಿಕಿತ್ಸೆ, ಡಿಬ್ರಿಡ್ಮೆಂಟ್ ಮತ್ತು ಶಸ್ತ್ರಚಿಕಿತ್ಸೆ, ಅಂದರೆ ಗ್ಯಾಂಗ್ರಿನ್ನಿಂದ ಕೊಳೆತ ಅಂಗವನ್ನು ತೆಗೆದು ಹಾಕುತ್ತಾರೆ. ಈ ಸಮಸ್ಯೆ ಇದ್ದವರು ಉದಾಸೀನ ಮಾಡಬೇಡಿ, ಪ್ರಾಣ ಹೋಗುವ ಚಾನ್ಸ್ ಕೂಡ ತುಂಬ ಇರುತ್ತೆ. ಗ್ಯಾಂಗ್ರಿನ್ ಒಂದು ತುಂಬ ಅಪಾಯಕಾರಿ ಸಮಸ್ಯೆಯಾಗಿರುವುದರಿಂದ ಪ್ರಾರಂಭಿಕ ಹಂತದಲ್ಲೇ ವೈದ್ಯಕೀಯ ಸಲಹೆ ಅಥವಾ ಚಿಕಿತ್ಸೆ ಪಡೆಯುವುದು ತುಂಬ ಮುಖ್ಯ. I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.